ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳ ಅನುಷ್ಠಾನ ಪರಿಪೂರ್ಣವಾಗಿ ಯಶಸ್ವಿ ಆಗದಿರುವ ಹಿಂದೆ ಅಧಿಕಾರಿಗಳ ಅನಾಸಕ್ತಿ ಎದ್ದು ಕಂಡಿದೆ. ಗುರುವಾರ ರಾಜ್ಯ ಗ್ಯಾರಂಟಿ ಅನುಷ್ಠಾನದ ಪ್ರಾಧಿಕಾರದ ಮೈಸೂರು ವಿಭಾಗೀಯ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರನಾಥ್ ಅಧ್ಯಕ್ಷತೆಯಲ್ಲಿ ಕೊಡಗು ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಗ್ಯಾರಂಟಿ ಅನುಷ್ಠಾನದ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಸಭೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ಅಗತ್ಯವಿರುವ ಆಧಾರ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಸಿಗದಿರುವ ಬಗ್ಗೆ ಗಂಭೀರ ಚರ್ಚೆಯಾಯಿತು. ಜೊತೆಗೆ ಗ್ಯಾರಂಟಿ ಪಡೆಯದಿರುವವರ ಸಮೀಕ್ಷೆ ನಡೆಸುವಲ್ಲಿ ಅಧಿಕಾರಿಗಳು ಆಸಕ್ತಿ ತೋರದಿರುವುದು ಕಂಡುಬಂತು.
ಏನಿಲ್ಲ, ಗೃಹಲಕ್ಷ್ಮಿಯಲ್ಲಿ ಸಮಾಧಾನಕರವಾಗಿ ಬಹಳ ಚೆನ್ನಾಗಿ ಮಾಡ್ತಾ ಇದ್ದೀರಿ ನೀವು. ಏನೀಗ 1089 ಜನಕ್ಕೆ ನಾವು ತಲುಪಿಲ್ಲ ಅಲ್ಲ, NPCI ಮತ್ತು EKYR ಸಮಸ್ಯೆಗಳಿಂದ ಬಾಕಿ ಉಳಿದಿರೋ ಫಲಾನುಭವಿಗಳ ಸಂಖ್ಯೆ ಅವನ್ನ ಹೊರತುಪಡಿಸಿ, ಟೆಕ್ನಿಕಲ್ ಪ್ರಾಬ್ಲಮ್ ಹೊರತುಪಡಿಸಿ ಎಲ್ಲರೂ ಅಪ್ಲೈ ಮಾಡಿದಾರ.
ಹೌದು ಮೇಡಮ್. ಎಸ್ ಮೇಡಮ್.
ಈಗ 1,16,594 ನೋಂದಣಿ ಆಗಿರೋ ಫಲಾನುಭವಿಗಳು.
ಹೌದು.
ಆದ್ರೆ ನಮ್ಮ ಇದು ರೇಷನ್ ಕಾರ್ಡ್ ಪ್ರಕಾರ ಇರತಕ್ಕಂತಹ ಅರ್ಹ ಫಲಾನುಭವಿಗಳ ಸಂಖ್ಯೆ ಎಷ್ಟು ಜಿಲ್ಲೆನಲ್ಲಿ?
ಅದು 1,35,000 ಇದೆ ಮೇಡಮ್.
1 ಲಕ್ಷ. ಅದು ಯಾಕೆ ಮಾಹಿತಿ ಕೊಡ್ಲಿಲ್ಲ ನಂಗೆ ನೀವು ಸಭೆನಲ್ಲಿ?
ಅದು ರೇಷನ್ ಕಾರ್ಡ್ ಇರೋದು 1,35,000 ಇದೆ ಮೇಡಮ್.
ಅಲ್ಲಪ್ಪ, ಈಗ according to the ration card ಪ್ರಕಾರ ನಾವು ಮಾಹಿತಿನ ಕೊಡ್ಬೇಕಲ್ಲ. ಇಷ್ಟು ಜನ ಫಲಾನುಭವಿಗಳಿದ್ದಾರೆ ಅಂದ್ರೆ ಇಷ್ಟು ಜನ ಅರ್ಹರಿದ್ದಾರೆ ಅಂತ. ಅರ್ಹರ ಸಂಖ್ಯೆ ಎಷ್ಟು ಜಿಲ್ಲೆಯಲ್ಲಿ?
ಗೃಹಲಕ್ಷ್ಮಿ ಯೋಜನೆಯ ಅನುಷ್ಠಾನದಲ್ಲಿ ಕೊಡಗು ಜಿಲ್ಲೆ 99%ರಷ್ಟು ಪ್ರಗತಿ ಸಾಧಿಸಿ 5ನೇ ಸ್ಥಾನದಲ್ಲಿದೆ ಎಂದು ಅಧಿಕಾರಿಗಳು ಹೇಳಿದರು. ಜಿಲ್ಲೆಯು ವಾಸ್ತವವಾಗಿ 29ನೇ ಸ್ಥಾನದಲ್ಲಿದೆ ಎಂದು ಡಾಕ್ಟರ್ ಪುಷ್ಪಾ ಅಮರನಾಥ್ ಒತ್ತಿ ಹೇಳಿದರು. ಗೃಹಲಕ್ಷ್ಮಿ ಯೋಜನೆಗೆ ಉಳಿದುಕೊಂಡಿರುವ 1089 ಮಂದಿಯನ್ನು ಕೂಡಲೇ ನೋಂದಾಯಿಸುವಂತೆ ಅವರು ಸೂಚಿಸಿದರು. ಜಿಲ್ಲೆಯಲ್ಲಿ ಕಾರ್ಡ್ ಹೊಂದಿರುವವರ ಸಂಖ್ಯೆ ಬಗ್ಗೆ ಆಹಾರ ಇಲಾಖೆ ಮತ್ತು ನೋಡಲ್ ಅಧಿಕಾರಿ ನೀಡಿದ ಮಾಹಿತಿಯಲ್ಲಿ ವ್ಯತ್ಯಾಸ ಕಂಡುಬಂತು.
ಮಾಡ್ಕೊಳಕ್ ಆಗ್ಲಿಲ್ವಾ? ಅಪ್ಲೈ ಮಾಡಿದಾರ? ಅವ್ರಿಗೆಲ್ಲ ತೊಂದರೆ ಆಗಿದೆಯಾ? ಆಧಾರ್ ಸೀಡಿಂಗ್ ಆಗಿದೆಯಾ? ಅಥವಾ ಇನ್ನೂ ಕೂಡ ಅವ್ರಿಗೆ ಮಾಹಿತಿನೇ ಇಲ್ವಾ? ಗೃಹಲಕ್ಷ್ಮಿ ಇದೆ ಅನ್ನೋದೇ ಗೊತ್ತಿಲ್ವಾ? ಈ ರೀತಿಯಾದಂತಹ ಸಮಸ್ಯೆಗಳೇನಿದೆ ಅದನ್ನ ಅಂಗನವಾಡಿ ಅಂಡ್ ಆಶಾ ನಮ್ಮ ವರ್ಕರ್ಸ್ ಮುಖಾಂತರ ಇಒಗಳಿಗೆ ಜವಾಬ್ದಾರಿ ವಹಿಸಿ ನೀವು ಇದನ್ನ ಮುಂದಿನ ಒಂದೇನ್ KDP ಸಭೆ ಒಳಗಡೆ, ಯಾವ KDP ಸಭೆ ನಮ್ಮ
ಮ್ಯಾಮ್, ಈಗಾಗಲೇ ಜುಲೈ ಒಳಗೆ ನಾವು ಮಾಡಿದ್ದೀವಿ.
ಮಾಡಿದ್ದೀರಲ್ಲ, ಮುಂದಿನ KDP ಸಭೆ ಒಳಗಡೆ ಈ ಮಾಹಿತಿನೂ ತಗೊಂಡು ಅನುಷ್ಠಾನ ಆಗಿ ನಾವು ಅವರು ಕೂಡ ರೀಚ್ ಆಗ್ಬೇಕು.
ಜಿಲ್ಲೆಯಲ್ಲಿ ಕಾರ್ಡ್ ಹೊಂದಿರುವವರ ಸಂಖ್ಯೆ ಬಗ್ಗೆ ಆಹಾರ ಇಲಾಖೆ ಮತ್ತು ನೋಡಲ್ ಅಧಿಕಾರಿ ನೀಡಿದ ಮಾಹಿತಿಯಲ್ಲಿ ವ್ಯತ್ಯಾಸ ಕಂಡುಬಂತು. ಆದಾಯ ತೆರಿಗೆ ಕಾರಣಕ್ಕೆ 480 ಮಂದಿಯ ಅರ್ಜಿ ತಿರಸ್ಕೃತವಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದರು. ಮನೆ ಮನೆ ಭೇಟಿ ನೀಡಿ ವಾಸ್ತವಾಂಶ ಪರಿಶೀಲನೆ ಮಾಡುವಂತೆ ಡಾಕ್ಟರ್ ಪುಷ್ಪಾ ಅಮರನಾಥ್ ಸೂಚಿಸಿದರು. ಸಭೆಗೆ ಗೈರು ಹಾಜರಾದ ತಾಲೂಕು ಪಂಚಾಯಿತಿ ಇಒಗಳಿಗೆ ನೋಟಿಸ್ ನೀಡುವಂತೆ ಅವರು ನಿರ್ದೇಶನ ನೀಡಿದರು.
ಕೊಡಗು ಜಿಲ್ಲೆ ಬಹಳ ವಿಶೇಷವಾದ ಜಿಲ್ಲೆ.
ಇಲ್ಲೂ ಕೂಡ ನಮ್ದು ಅನುಷ್ಠಾನ ಸರ್ಕಾರದ ಕಾರ್ಯಕ್ರಮಗಳನ್ನ ನಾವು ಫಲಾನುಭವಿಗಳಿಗೆ ಪ್ರಾಮಾಣಿಕವಾಗಿ ತಲುಪಿಸೋದ್ರಲ್ಲಿ ಒಬ್ರು ಕೂಡ ಮಿಸ್ ಆಗ್ಬಾರ್ದು ಅನ್ನೋದೇ ನಮ್ಮೆಲ್ಲರ ಆಸೆ. ಗೃಹಲಕ್ಷ್ಮಿಯರು ಯಾರ್ಯಾರು ನಾವು ಗುರುತಿಸಿದೀವಿ ಸರ್ಕಾರದಿಂದ, ಎಲ್ರಿಗೂ 2000 ತಲುಪಲಿ ಅನ್ನೋದೇ ನಮ್ಮೆಲ್ಲರ ಒಂದು ಕಮಿಟ್ಮೆಂಟ್. ಆ ನಿಟ್ಟಿನಲ್ಲಿ ಯುವಗಳು ಎಲ್ಲಿದ್ದಾರೆ ಮಾಹಿತಿ ಕೊಡಿ ಅವ್ರಿಗೆ. ಸಭೆಗೆ ಬಂದು ಅವ್ರು ಏನ್ ಮಾಹಿತಿ ಕೊಡ್ತಾರೆ ಕೇಳೋಣ.
Okay madam.
CP ಅವ್ರು ಏನ್ ಮಾಡ್ತಿದ್ದೀರಿ? ಪ್ಲಾನಿಂಗ್ ಆಫೀಸರ್ ಯಾರು?
ಮೇಡಮ್, ಈಗ ಬರ್ತಾ ಇದ್ದಾರೆ ಸರ್, ಮಡಿಕೇರಿ ಎಲ್ಲ ಒಂದು ಇದೆ, ಹೇಳ್ತೀನಿ ಸರ್ ಅವರಿಗೆ.
ಯಾಕೆ ಕರೀಲಿಲ್ವ ನೀವು ಅವ್ರನ್ನ? ನಾಳೆ ಬರಕ್ಕೆ ಹೇಳಿ ಅವ್ರಿಗೆ.
ಇಲ್ಲ ಇಲ್ಲ, ಬರ್ತಾರೆ.
ನಾನೇ 1 ಗಂಟೆ ಲೇಟಾಗಿ ಶುರು ಮಾಡಿದ್ದೀನಿ, 11 ಗಂಟೆ ಕೊಟ್ಟು ಅವ್ರಿಗೆ ಮಧ್ಯಾಹ್ನನೂ ನಾಳೆನೂ ಬರಕ್ಕೆ ಹೇಳಿ.
ಇಲ್ಲ, ಅವರಿಗೆ ಹೇಳ್ತೀನಿ ಸರ್.
ಈ ಸೀರಿಯಸ್ನೆಸ್ ಇಲ್ಲ ಅಲ್ಲ.
ಇನ್ಫಾರ್ಮ್ ಮಾಡ್ತೀನಿ.
ಒಬ್ರು ಇವ ಬರ್ತಾ ಇದಾರೆ, ಮಿಕ್ದವ್ರು
ಇಲ್ಲ, ಈಗ
ಅವ್ರಿಗೆ ಮಾಹಿತಿ ಹೋಗ್ಲಿಲ್ವಾ ಮೀಟಿಂಗು?
ಮೇಡಮ್, ಆ್ಯಕ್ಚುಲಿ ಅದು ಜಿಲ್ಲಾ ಮಟ್ಟದಂತೆ ನಮ್ಮ ಇದು ಮುಖಾಂತರ ಮಾಡಿದ್ದೀವಿ ಅವರು.
ತಾಲೂಕ್ ಮಟ್ಟನೂ ಬಹಳ ಇಂಪಾರ್ಟೆಂಟ್.
ಹೌದು.
ಯಾಕಂದ್ರೆ ನಾನು ಪ್ರಶ್ನೆ ಮಾಡುವಾಗ ಇಲ್ಲ, ನಾನು ಇವಾಗ ಪಂಚಾಯತಿ ಮಟ್ಟದಲ್ಲಿ ವಿಚಾರಣೆ ಮಾಡ್ತಾ ಇದ್ದೀನಿ.
ಹೌದು madam.
Who is the nodal officer, who is the ಇದು ಕೋಆರ್ಡಿನೇಟಿಂಗ್ ಆಫೀಸರ್ ಫಾರ್ ಅಸ್? ನಮ್ಗೆ ಯಾರು ಈ ಒಂದು ಗ್ಯಾರಂಟಿ ಅನುಷ್ಠಾನಕ್ಕೆ ಯಾರು ಅಧ್ಯಕ್ಷರೇ? ಧರ್ಮಜ ಅವರೇ, ತಾಲೂಕ್ ಮಟ್ಟದಲ್ಲಿ ಯಾರು ಮಾಡೋದು ಇದು ಕೆಲಸ?
ಇಲ್ಲ
ಇವುಗಳು ತಾನೆ,
you ಹೌದು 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 ಮೇಡಮ್, ಏನು ಜಿಲ್ಲಾ ಮಟ್ಟ.
ಇವುಗಳೇ ಮಾಡೋದಲ್ವಾಪ್ಪ? ಅಟ್ಲೀಸ್ಟ್ ನೀವು ತಿಳ್ಕೊಳ್ಬೇಕು ಗೈಡ್ಲೈನ್ಸ್, ಯಾರನ್ನ ಕರಿಬೇಕು ಅಂತ. ನಮ್ಗಾದ್ರೂ ಮಾಹಿತಿ ತಗೊಂಡು ನಮ್ PS communicate ಮಾಡ್ತಾನೆ ಇದ್ರಲ್ವಾ ನಿಮ್ಗೆ?
ಹೌದು
ಸೊ ನಿಮ್ದು ಮಂಗಳವಾರ ಇದ್ದಿದ್ದಲ್ವಾ ಸರ್ ಇದು ಮುಂದೆ ಹೋಗಿದ್ದು ಮೀಟಿಂಗು, ನಿಮ್ಗೋಸ್ಕರ ಹಾಕೊಂಡಿದ್ದು.
ಹೌದು ಹೌದು.
ಸಿ ಅವರೇ, ಸ್ವಲ್ಪ ತಾವು ಗಂಭೀರವಾಗಿ ಈ ಒಂದು ಅನುಷ್ಠಾನವನ್ನ ತಗೋಬೇಕು ಸೀರಿಯಸ್ ಆಗಿ.
ಮ್ಯಾಮ್, ಗಂಭೀರವಾಗಿ ತಗೊಳ್ತಾ ಇದೀವಿ ಮ್ಯಾಮ್. ಈಗಾಗಲೇ ನಾವು 99% ಅಚೀವ್ಮೆಂಟ್ ಕೂಡ ಮಾಡಿದ್ದೀವಿ ಈ ತಾಲೂಕು ಮಟ್ಟದಲ್ಲಿ ಮ್ಯಾಮ್.
Correct sir, I agree sir, I agree.
ಅದು
ಈಗ ನೀವೇ ಇದ್ದೀರಾ,
we are coordinating with ಅಧ್ಯಕ್ಷ ಜೊತೆ ಕೂಡ ಮ್ಯಾಮ್. ಅಧ್ಯಕ್ಷ ಕೂಡ ನಮಗೆ ಹೇಳಿಲ್ಲ ಇದು ತಾಲೂಕಿಗೆ ಕರಿಬೇಕಂತ.
ಅವ್ರು ಗೊತ್ತಿರಲ್ಲ. ಅಧಿಕಾರಿಗಳಾಗಿ ನಾವು ಯಾರು implement ಮಾಡ್ತೀವಿ ಅವ್ರು ನಾವು ಅಟ್ಲೀಸ್ಟ್ ನಾವು ಕೇಳ್ಬೇಕು. ರಾಜ್ಯ ಮಟ್ಟದಲ್ಲಿರೋ ನಮ್ಮ PS phone ಮಾಡಿದಾಗ ಯಾರನ್ನ ಕರಿಬೇಕು ಇದಕ್ಕೆ ಮೀಟಿಂಗ್ ಅಂತ ಅಟ್ಲೀಸ್ಟ್ ಹೇಳಿದ್ರೆ ಆಯ್ತು.
PS ಕೂಡ ಹೇಳಿಲ್ಲ ನಮಗೆ.
ಫಸ್ಟ್ ಟೈಮ್ ಎಲ್ರು ಹೇಳಲ್ಲ sir, we should have some.
poster ಮಾಡ್ತೀವಿ ಹೇಳಿದ್ರು, Poster ಕೂಡ ಮಾಡಿದ್ದೀವಿ ಮ್ಯಾಮ್.
ಈಗ KDP ಸಭೆಗೆ ಇವುಗಳು ಬರೋದಿಲ್ವಾ?
KDB ಸಭೆ ಮ್ಯಾಮ್, ಅದು ಸೆಪರೇಟ್ ಆಗಿ ಒಂದು ಸರ್ಕ್ಯುಲರ್ ಇದೆ. ಇದರಲ್ಲಿ ಮ್ಯಾಮ್ that circular ತಾವು ಏನಿದೆ ಅದು ನಾವು ನೋಡಿ.
ಇನ್ಮೇಲೆ ಈ ಸಭೆಗೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ಮಾಡೋ ಸಭೆ ಕೂಡ ಇಒಗಳು ಕಡ್ಡಾಯವಾಗಿ ಬರ್ಬೇಕು.
ಸರಿ ma'am, next time ಅನ್ನ.
This is a guidelines. Okay, ಏನೋ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ, ಬಟ್ ಇವಾಗ ಸಾಧ್ಯವಾಗ ನೋಡಿ, ಈಗ ಯಾರು ಉತ್ತರ ಕೊಡಕ್ಕೆ ರೆಡಿ ಇಲ್ಲ ಅಲ್ಲ.
ಮೇಡಮ್ ನಮಸ್ತೆ. ಮೇಡಮ್ ನಮಸ್ತೆ.
ಬ್ಯಾಡಗುಟ್ಟದ ಆದಿವಾಸಿಗಳಿಗೆ ಪಡಿತರ ಮತ್ತು ದಾಖಲಾತಿಗಳ ಸಮಸ್ಯೆ ಎದುರಾಗಿರುವುದರಿಂದ ಅಲ್ಲಿ ಪ್ರತ್ಯೇಕ ಶಿಬಿರ ಮಾಡಿ ಬೇಡಿಕೆಗಳನ್ನು ಪೂರೈಸುವಂತೆ ಪುಷ್ಪಾ ಅಮರ್ನಾಥ್ ಮತ್ತು ಸಮಿತಿ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ ಸೂಚನೆ ನೀಡಿದರು. ಸಭಾಂಗಣದ ಹೊರಗೆ ಯೋಜನೆಯ ಫಲಕ ಹಾಕದಿರುವ ಬಗ್ಗೆ ಕಿಡಿಕಾರಿದ ಪುಷ್ಪಾ ಅಮರ್ನಾಥ್, ಮುಂದೆ ಸಾರ್ವಜನಿಕ ಸ್ಥಳಗಳಲ್ಲಿ ಗ್ಯಾರಂಟಿ ಯೋಜನೆಯ ಭಿತ್ತಿಪತ್ರವನ್ನು ಅಳವಡಿಸಬೇಕೆಂದು ಕಟ್ಟಪ್ಪಣೆ ಮಾಡಿದರು.
ಎಲೆಕ್ಷನ್ ಆಗಿ ಎಷ್ಟು ತಿಂಗಳಾಯ್ತು ಸ್ವಾಮಿ?
ಏನು ಉತ್ತರ ಕೊಡ್ತೀರಿ ನೀವು? ನಿಮ್ಮ ಒಂದು ಇಚ್ಛಾಶಕ್ತಿಯ ಕೊರತೆ ಇದೆ. ಇದು ಅನುಷ್ಠಾನ ಮಾಡ್ಬೇಕಾದ್ರೆ ನಮ್ಗಿಂತ ಹೆಚ್ಚಾಗಿ ನೀವು 100 ಹೆಜ್ಜೆ ಮುಂದೆ ಇಟ್ಟಿರ್ಬೇಕು ಅಧಿಕಾರಿಗಳು. ನಾವ್ ಹೇಳೋವರೆಗೂ ಕಾಯ್ಬಾರ್ದು. ಇವತ್ತು ಆದೇಶ ನಾನ್ ಮಾಡ್ತಾ ಇದ್ದೀನಿ, ಪ್ರತಿಯೊಂದು ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಕಚೇರಿಗಳ ಆವರಣಗಳಲ್ಲಿ, ಪಂಚಾಯಿತಿಯಿಂದ ಹಿಡಿದು ಜಿಲ್ಲಾ ಮಟ್ಟದವರೆಗೂ ಎಲ್ಲಾ ಕಡೆ 5 ಗ್ಯಾರಂಟಿಗಳ ಫಲಕವನ್ನ ಅನಾವರಣ ಮಾಡಬೇಕು. ಮೊದಲನೇದಾಗಿ ಜಿಲ್ಲಾ ಪಂಚಾಯತ್ನಲ್ಲಿ ತಾವು ಉದ್ಘಾಟನೆ ಮಾಡಿಸ್ಬೇಕು ಅದನ್ನು. ಇದು ನನ್ನ ಆದೇಶ. ಇದು ತಪ್ಪು ಏನಾರ ಇದ್ರೆ ನೀವು ನನಗೆ ಸದಸ್ಯರ ಮುಖಾಂತರ ನನಗೆ ಮಾಹಿತಿ ಸಿಕ್ಕಿದ್ರೆ ಆ ಅಧಿಕಾರಿಯನ್ನ ನಾನು ಖಂಡಿತ ಅವ್ರಿಗೆ ನೋಟಿಸ್ ಕಳಿಸ್ತೀನಿ, ಸರ್ಕಾರಕ್ಕೆ ಅವ್ರ ವಿರುದ್ಧ ಬರೀತೀನಿ ನಾನು. ಅದರ ಒಂದು ಅಧಿಕಾರವನ್ನು ಕೂಡ ನಮ್ಮ ಗ್ಯಾರಂಟಿ ಅಧ್ಯಕ್ಷರಿಗೆ ಕೊಡ್ತೀನಿ. ಜಿಲ್ಲಾ ಮಟ್ಟದಲ್ಲಿ ನಾವು 10 ರೂಪಾಯಿ ಕೊಟ್ಟು 1 ಲಕ್ಷ ಕೊಟ್ವಿ ಅಂತ ಪ್ರಚಾರ ತಗೊಂಡಿರ್ತಕ್ಕಂಥ ನಿದರ್ಶನವನ್ನು ನೋಡಿದೀವಿ. 56,000 ಕೋಟಿ ಗ್ಯಾರಂಟಿಗಳಿಗೆ ಖರ್ಚು ಮಾಡ್ತಾ ಇದೆ ನನ್ನ ಸರ್ಕಾರ.
ಜನರ ಸಮಸ್ಯೆಗಳಿಗೆ ಐಡಿಬಿಐ ಬ್ಯಾಂಕ್ ಸ್ಪಂದಿಸುತ್ತಿಲ್ಲ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಎಲ್ಲ ಬ್ಯಾಂಕುಗಳಿಂದ ಅಗತ್ಯ ಮಾಹಿತಿ ಕಲೆ ಹಾಕಿ ಸಮಸ್ಯೆಗಳನ್ನು ಶೀಘ್ರ ಇತ್ಯರ್ಥಪಡಿಸಲಾಗುವುದು ಎಂದು ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರು ತಿಳಿಸಿದರು. ದಸರಾ ನಂತರ ಗ್ಯಾರಂಟಿ ಯೋಜನೆ ಬಗ್ಗೆ ಅಧಿಕಾರಿಗಳು ಮತ್ತು ಸದಸ್ಯರಿಗೆ ತರಬೇತಿ ಮತ್ತು ಗ್ಯಾರಂಟಿ ಸಪ್ತಾಹ ಏರ್ಪಡಿಸಿ ಅಗತ್ಯ ಮಾಹಿತಿ ನೀಡುವಂತೆ ಮತ್ತು ಇರುವ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಡಾಕ್ಟರ್ ಪುಷ್ಪಾ ಅಮರನಾಥ್ ಸೂಚನೆ ನೀಡಿದರು.
ಕೆಲವು ಹಲವಾರು ತೊಡಕುಗಳು ಈ ಒಂದು ಅನುಷ್ಠಾನದಲ್ಲಿ ಕಂಡುಬಂದಿದೆ. ಅದರಲ್ಲಿ ಮುಖ್ಯವಾಗಿ ಗೃಹಲಕ್ಷ್ಮಿ ಮತ್ತು ಏನದು ನಾವು ಅನ್ನಭಾಗ್ಯ ಯೋಜನೆಯನ್ನು ಕೊಡ್ತಾ ಇರೋ ಒಂದು ನಿಟ್ಟಿನಲ್ಲಿ ಇನ್ನಷ್ಟು ಫಲಾನುಭವಿಗಳನ್ನು ಈ ವ್ಯಾಪ್ತಿಗೆ ಸೇರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಮತ್ತು ಅಧಿಕಾರಿಗಳ ಮೇಲಿದೆ. ಇವತ್ತು ಸಭೆಯಲ್ಲಿ ಬಹಳಷ್ಟು ವಿಸ್ತಾರವಾಗಿ ಬಹುಶಃ 5 ಗ್ಯಾರಂಟಿಗಳ ಅನುಷ್ಠಾನ ನಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಸರ್ಕಾರ ಬಡವರ ಪರವಾಗಿ, ದೀನದಲಿತರ ಪರವಾಗಿ ಈ ಒಂದು ಯೋಜನೆಗಳನ್ನು ಕೊಟ್ಟ ಒಂದು ಸಂದರ್ಭದಲ್ಲಿ ನಾವು ಮತ್ತು ಅಧಿಕಾರಿಗಳು ಬಹಳ ಒಟ್ಟಿಗೆ ನಾವಿಬ್ಬರು ಕೆಲಸ ಮಾಡುವಂಥ ಒಂದು ಪ್ರಮೇಯ ಬಂದಿದೆ ಇವತ್ತು. ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲ ಅಧಿಕಾರಿಗಳಿಗೂ ಕೂಡ ಬಹಳ ಕಠಿಣವಾದಂತಹ ಒಂದು ಆದೇಶವನ್ನು ನೀಡಿದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಫಲಾನುಭವಿಗೂ ಕೂಡ ಒಂದೇ ಒಂದು ಗ್ಯಾರಂಟಿ ಕೂಡ ಅವರು ವಂಚಿತರಾಗದ ಹಾಗೆ ನಾವು ಮುಂದಿನ ದಿನಗಳಲ್ಲಿ ಕ್ರಮ ವಹಿಸುವಂತೆ ನಾನು ಈಗಾಗಲೇ ಅಧಿಕಾರಿಗಳೊಟ್ಟಿಗೆ ಚರ್ಚೆ ಮಾಡಿ ಅವರಿಗೆ ಆದೇಶವನ್ನು ನೀಡಿದ್ದೇನೆ. ನಮ್ಮ ಉದ್ದೇಶ ಇಷ್ಟೇ, ನಾವೆಷ್ಟು ಸಭೆಗಳನ್ನು ನಡೆಸಿದ್ರು, ನಾವೆಷ್ಟು ಚರ್ಚೆ ಮಾಡಿದರೂ ಕೂಡ ವಂಚಿತರಿಗೆ ನಾವು ಏನು ವಂಚನೆ ಆಗ್ತಿದೆ ಅದನ್ನು ತಡೆಗಟ್ಟೋದೇ ನಮ್ಮೆಲ್ಲರ ಮುಖ್ಯ ಉದ್ದೇಶ. ಅನುಷ್ಠಾನವನ್ನು 100% ಅಂದರೆ 100ಕ್ಕೆ 100. ಈಗ ಕೆಲವು ಅನುಷ್ಠಾನಗಳಲ್ಲಿ ನಾವು 99.6, 8 ಈ ರೀತಿ ಸಮಾಧಾನಕರವಾದಂಥ ಒಂದು ಸಾಧನೆಯನ್ನು ನಮ್ಮ ಜಿಲ್ಲೆ ಕೊಡಗು ಜಿಲ್ಲೆಯಲ್ಲಿ ಮಾಡಿದ್ದೇವೆ. ಆದರೆ ಇನ್ನೂ ಏನು ತಲುಪಬೇಕಾದಂಥ ಫಲಾನುಭವಿಗಳನ್ನು ತಲುಪುವ ನಿಟ್ಟಿನಲ್ಲಿ ಇವಾಗ ಹೊಸದಾಗಿ ನಾವು ಕೊಡಗು ಜಿಲ್ಲೆಯಲ್ಲಿ ಮುಂದಿನ ಒಂದು ನವೆಂಬರ್ ತಿಂಗಳಿನಲ್ಲಿ ಹೊಸದಾಗಿ ಏನು ಈಗ ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಪದಾಧಿಕಾರಿಗಳಿಗೆ, ಅಧ್ಯಕ್ಷರುಗಳಿಗೆ, ತಾಲೂಕು ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ, ಜಿಲ್ಲಾ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ಒಂದೂವರೆ ದಿನದ ತರಬೇತಿಯನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ CEO ಅವರೊಟ್ಟಿಗೆ ಇದನ್ನು ಚರ್ಚೆ ಮಾಡಿ ಮೊದಲು ತರಬೇತಿಯನ್ನು ಕೊಟ್ಟು ಆನಂತರ ಈ ಒಂದು ಅನುಷ್ಠಾನದ ಗುರಿಯನ್ನು ತಲುಪಲಿಕ್ಕೆ ಏನು ಯಾವ ಫಲಾನುಭವಿಗಳಿಗೆ ನಾವು ತಲುಪಿಲ್ಲ ಅವರಿಗೆ ಮನೆ ಬಾಗಿಲಿಗೆ ಇದನ್ನು ತಲುಪಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಒಂದು ಸಪ್ತಾಹವನ್ನು, ಗ್ಯಾರಂಟಿ ಅನುಷ್ಠಾನ ಜಾಗೃತಿ ಸಪ್ತಾಹವನ್ನು ಹಮ್ಮಿಕೊಂಡು ಅಧಿಕಾರಿಗಳೊಟ್ಟಿಗೆ, ಏನು ತಳಮಟ್ಟದ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯಿಂದ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಟ್ಟಿಗೆ ಇಡೀ ಜಿಲ್ಲೆಯಲ್ಲಿ ನಾವು ಒಂದು 7 ದಿನಗಳ ಕಾಲ ನಮ್ಮ ಸದಸ್ಯರುಗಳು, ನಮ್ಮ ಉಪಾಧ್ಯಕ್ಷರುಗಳು ಮತ್ತು ನಮ್ಮ ಒಂದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಮತ್ತು ಜಿಲ್ಲಾ ತಂಡ ಸಂಚಾರ ಮಾಡಿ ಈ ಒಂದು ಜನರ ಬಳಿಗೆ ಹೋಗಿ ಯಾವ ರೀತಿ ಇವರ ಈ ಒಂದು ಅನುಷ್ಠಾನವನ್ನು 100ಕ್ಕೆ 100 ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯವಿದೆ, ಅವರಿಗೆ ತಲುಪಿಸಲಿಕ್ಕೆ ಸಾಧ್ಯವಿದೆ ಅನ್ನೋ ನಿಟ್ಟಿನಲ್ಲಿ ಈಗ ಗ್ಯಾರಂಟಿ ಅನುಷ್ಠಾನ ಜಾಗೃತಿ ಸಪ್ತಾಹವನ್ನು ನಾವು ನವೆಂಬರ್ನಲ್ಲಿ ಹಮ್ಮಿಕೊಳ್ಳಲಾಗ್ತಿದೆ ಅನ್ನೋ ಒಂದು ಮಾಹಿತಿಯನ್ನು ನಾನು ಈ ಮುಖಾಂತರ ತಮಗೆ ನೀಡಲಿಕ್ಕೆ ಇಚ್ಛಿಸ್ತೇನೆ. ಇವತ್ತಿನ ಸಭೆಯಲ್ಲಿ ಇಒಗಳು ಗೈರು ಹಾಜರಾಗಿದ್ದಾರೆ, ಅವರಿಗೆ ಸರಿಯಾದ ಮಾಹಿತಿ ಇರಲಿಲ್ಲ ಅಂಥೇಳಿ ಈಗಾಗಲೇ ನನಗೆ ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸಿದ್ದಾರೆ. CEO ಅವ್ರಿಗೆ ಈಗಾಗಲೇ ನಾನು ಗೈಡ್ಲೈನ್ಸ್ ಕೊಟ್ಟಿದ್ದೇನೆ. ಮುಂದಿನ ದಿನಗಳಲ್ಲಿ ಈ ಎಲ್ಲ ಹಂತದ ಅಧಿಕಾರಿಗಳು ಕೂಡ ಇರಬೇಕಾದಂಥ ಒಂದು ಸಂದರ್ಭವಿದೆ. ಆ ನಿಟ್ಟಿನಲ್ಲಿ ಮುಂದಿನ ನನ್ನ ಒಂದು ಪ್ರಗತಿ ಪರಿಶೀಲನೆ ಸಭೆಗೆ ಇಒಗಳು ಮತ್ತು PDOಗಳು ಕೂಡ ಸಾಧ್ಯವಾದರೆ ಬರಬೇಕಾಗ್ತದೆ. ಯಾಕಂದರೆ PDOಗಳು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅನುಷ್ಠಾನವನ್ನು ಮಾಡಲಿಕ್ಕೆ ಇಒಗಳ ರೀತಿಯಲ್ಲೇ ಕೆಲಸ ಮಾಡಬೇಕಾಗಿರೋದ್ರಿಂದ ಮುಂದಿನ ಸಭೆಗೆ ಈಗ ಗೈಡ್ಲೈನ್ಸ್ ಏನೂ ಇರಲಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಏನು ಜಿಲ್ಲಾ ಮಟ್ಟದ ಇರ್ಬೋದು, ತಾಲೂಕು ಮಟ್ಟದ ಸಭೆಗಳಿರ್ಬೋದು, PDOಗಳು ಕೂಡ ಇದರಲ್ಲಿ ಭಾಗವಹಿಸೋ ರೀತಿಯಲ್ಲಿ ನಾವು ಕ್ರಮವನ್ನು ವಹಿಸಲಿಕ್ಕೆ ನಾನು ಈಗಾಗಲೇ ಆದೇಶವನ್ನು ಮಾಡ್ತೇನೆ. ಆ ನಿಟ್ಟಿನಲ್ಲಿ ನಾವು ಈ ಒಂದು ಪ್ರಗತಿಯನ್ನು ಇನ್ನೆಚ್ಚು, ಕೊಡಗು ಜಿಲ್ಲೆ ಬಹಳಷ್ಟು ಗುಡ್ಡಗಾಡಿನ ಪ್ರದೇಶ, ಇಲ್ಲಿ ಟ್ರೈಬಲ್ ಜನರು ಕೂಡ ತುಂಬ ಇದ್ದಾರೆ, ಅವರಿಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ಕೂಡ ನಾವು ಈ ಒಂದು ನಮ್ಮ ಒಂದು ಸಪ್ತಾಹದ ಮೂಲಕ ನಾವು ಮಾಡಲಿಕ್ಕೆ ಮನಸ್ಸು ಮಾಡಿದ್ದೇವೆ.
ಉಚಿತ ವಿದ್ಯುತ್ ಯೋಜನೆ ತಲುಪದಿರಲು ಸಾಫ್ಟ್ವೇರ್ ಸಮಸ್ಯೆ ಕಾರಣ ಎಂದು ಚೆಸ್ಕಾಂ ಅಧಿಕಾರಿ ಅನಿತಾ ಬಾಯಿ ಗಮನಕ್ಕೆ ತಂದರು. ಉಳಿದುಕೊಂಡಿರುವ 1114 ಫಲಾನುಭವಿಗಳಿಗೆ ಸೌಲಭ್ಯವನ್ನು ಬೇಗನೆ ತಲುಪಿಸಿ ಎಂದು ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಸೂಚಿಸಿದರು. ಇನ್ನು ಶಕ್ತಿ ಯೋಜನೆಯಡಿ ಕೆಎಸ್ಆರ್ಟಿಸಿಗೆ ಆದಾಯ ಬರುತ್ತಿದ್ದರೂ ಹಳ್ಳಿಗಾಡುಗಳಿಗೆ ಬಸ್ ಸಂಪರ್ಕವೇ ಇಲ್ಲ ಎಂಬ ದೂರುಗಳು ಕೇಳಿಬಂದವು. ಬಸ್ ನಿಗಮದ ಅಧಿಕಾರಿ ಬಳಿಯೂ ಈ ಬಗ್ಗೆ ಮಾಹಿತಿಯ ಕೊರತೆ ಇತ್ತು. ಬಸ್ ಸೌಲಭ್ಯವಿಲ್ಲದ ಕಡೆಗಳಲ್ಲಿ ಹೆಚ್ಚುವರಿ ಬಸ್ ಸಂಪರ್ಕ ಕಲ್ಪಿಸಲು ಸಾರಿಗೆ ಸಚಿವರ ಮನವೊಲಿಸುವುದಾಗಿ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಹೇಳಿದರು. ಈ ಹಿಂದೆ ಚಾಲ್ತಿಯಲ್ಲಿದ್ದ ಬಸ್ ಮಾರ್ಗಗಳನ್ನು ಪುನರ್ ಆರಂಭಿಸಲು, ಶಾಲಾ ಮಕ್ಕಳಿಗೆ ತೊಂದರೆ ಆಗುತ್ತಿರುವ ಕಡೆಗಳಲ್ಲಿ ಹೊಸ ಮಾರ್ಗ ಆರಂಭಿಸಲು ಕ್ರಮ ಕೈಗೊಳ್ಳುವಂತೆ ಪುಷ್ಪಾ ಅಮರ್ನಾಥ್ ಸೂಚನೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರದ ಉಪಾಧ್ಯಕ್ಷ ಶರಿ ಗಿರೀಶ್, ಭೀಮಯ್ಯ, ನಾಸೀರ್, ಸಿಇಒ ಆನಂದ್ ಪ್ರಕಾಶ್ ಮೀನಾ, ಅಪರ ಜಿಲ್ಲಾಧಿಕಾರಿ ಐಶ್ವರ್ಯ ಮತ್ತಿತರರು ಹಾಜರಿದ್ದರು.